ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ವಂದಿಸುತ್ತೇನೆ. ಮತ್ತೊಂದು ದಿನದಲ್ಲಿ ದೇವರ ವಾಕ್ಯದಿಂದ ನಾವು ಕಲೀಲಿಕ್ಕೆ ಬಂದಿದ್ದೇವೆ. ದೇವರ ವಾಕ್ಯವು ನಮಗೇನು ತಿಳಿಸುತ್ತದೋ ಅರಿಯಲಿಕ್ಕಾಗಿ ನಾವು ಬಂದಿದ್ದೇವೆ. ನೀವೆಲ್ಲರೂ ಈ ವಿಡಿಯೋನ ಆಯ್ಕೆ ಮಾಡಿಕೊಂಡು ಸಿದ್ಧ ಮನಸ್ಸಿನಿಂದ ಈ ಸ್ಥಳದಲ್ಲಿ ಸೇರಿ ಬಂದಿರುವುದಕ್ಕಾಗಿ ನಾನು ನಿಮಗೆ ಧನ್ಯವಾದ ಹೇಳುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ಲವ? ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನವೇ, ನಾವು ಮಾಡುವ ಪ್ರತಿ ಕೆಲಸದಲ್ಲಿ ಆದಾಯವನ್ನು ನಷ್ಟವನ್ನು ನೋಡುತ್ತೇವೆ. ಕೆಲವು ಕಾರ್ಯಗಳಲ್ಲಿ ಆದಾಯ, ಕೆಲವು ಕಾರ್ಯಗಳಲ್ಲಿ ನಷ್ಟ. ಹಾಗಾದರೆ ಬೈಬಲ್ ಈ ದಿನ ನಮ್ಮ ಬಳಿಯಲ್ಲಿ ಒಂದು ಪ್ರಶ್ನೆ ಕೇಳುತ್ತಾ ಇದೆ. ಆ ಪ್ರಶ್ನೆ ಏನಂದರೆ, ಪಾಪ ಮಾಡುವುದರಿಂದ ಯಾರಿಗೆ ನಷ್ಟ? ಯಾರಿಗೆ ನಷ್ಟ ಆಗುತ್ತದೆ, ಹೇಗೆ ನಷ್ಟವಾಗುತ್ತದೆ ಎಂದು ಈ ದಿನ ನಾವು ತಿಳಿದುಕೊಳ್ಳೋಣ. ನಮಗೆ ಈ ವಿಡಿಯೋ ಆಶೀರ್ವಾದಕರವಾಗಿಲ್ಲದೇ ಇರಬಹುದು, ಆದರೆ ಪಾಪದಿಂದ ನಾವು ದೂರವಿರುವಂತೆಯೂ ದೇವರ ಮಕ್ಕಳಾಗುವಂತೆಯೂ ದೈವಿಕ ಅನುಗ್ರಹಗಳನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡುವಂಥದ್ದಾಗಿದೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಬನ ಗ್ರಂಥ 35ನೇ ಅಧ್ಯಾಯ 6ನೇ ವಚನ. ಯೋಬನ ಗ್ರಂಥ 35ನೇ ಅಧ್ಯಾಯ 6ನೇ ವಚನ. ನೀನು ಪಾಪ ಮಾಡಿದ್ದರೆ ಆತನಿಗೆ ಏನು ಮಾಡಿದಂತಾಯಿತು? ನಿನ್ನ ದ್ರೋಹಗಳು ಹೆಚ್ಚಾಗಿದ್ದರೂ ಆತನಿಗೇನು ಎಂದು ಪ್ರಶ್ನೆಯನ್ನು ಕೇಳುತ್ತಾ ಇದೆ. ಹಾಲೆಲೂಯ. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ನಾವು ನೋಡುತ್ತೇವೆ. ಯೋಬನ ಗ್ರಂಥ 35ನೇ ಅಧ್ಯಾಯದ 1ನೇ ವಚನದಲ್ಲಿ ಯಾರು ಈ ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ಒಂದು ಭಾಗದಲ್ಲಿ ನಾವು ನೋಡುತ್ತೇವೆ, ಆಮೇಲೆ ಎಲೀಹು ಮತ್ತೆ ಇಂತೆಂದೆನು ಎಂದು 35ನೇ ಅಧ್ಯಾಯದ 1ನೇ ವಚನದಲ್ಲಿ ಪ್ರಾರಂಭಿಸ್ತಾ ಇದೆ. ಅಂದರೆ ಈ ಮಾತನ್ನು ಯೋಬನ ಸ್ನೇಹಿತನಾದಂಥ ಎಲೀಹು ಎಂಬುವನು ಯೋಬನ ಬಳಿಯಲ್ಲಿ ಈ ಪ್ರಶ್ನೆಯನ್ನು ಕೇಳುತ್ತಾ ಇದ್ದಾನೆ. ಪಾಪ ಮಾಡಿದರೆ ಯಾರಿಗೆ ನಷ್ಟ? ಇಲ್ಲಿ ಹೇಳುತ್ತಾ ಇದೆ, ದ್ರೋಹ ಹೆಚ್ಚಾಗಿದ್ದರೆ ಆತನಿಗೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳುತ್ತಾ ಇದ್ದಾರೆ. ಇದು ಸಹಜವಾದಂಥ ಸರಿಯಾದಂಥ ಒಂದು ಪ್ರಶ್ನೆಯಾಗಿದೆ. ಆ ಪ್ರಶ್ನೆ ಏನೆಂದರೆ, ನಾವು ಪಾಪ ಮಾಡಿದರೆ ದೇವರಿಗೇನು? ನಾವು ದ್ರೋಹಗಳನ್ನು ಮಾಡಿದರೆ ದೇವರಿಗೇನು ನಷ್ಟ? ದೇವರಿಗೆ ಖಂಡಿತ ಏನೂ ನಷ್ಟ ಇಲ್ಲ.
ಹಾಗಾದರೆ ಬೈಬಲಲ್ಲಿ ಯಾವ ರೀತಿಯಾದೆಲ್ಲ ನಷ್ಟಗಳು ನಮಗೆ ಸಂಭವಿಸುತ್ತವೆ ಎಂಬುದನ್ನು ಈ ವಾಕ್ಯದಲ್ಲಿ ನಾವು ಧ್ಯಾನ ಮಾಡಲಿಕ್ಕೆ ಹೋಗುತ್ತಾ ಇದ್ದೇವೆ. ನೀವು ಕೇಳಲಿಕ್ಕೆ, ಧ್ಯಾನ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆಯಾ? ತಿಳ್ಕೊಳ್ಳಲಿಕ್ಕೆ ಮನಸ್ಸಿದೆಯಾ? ಹಾಗಾದರೆ ನನ್ನೊಟ್ಟಿಗಿರ್ರಿ. ಈ ವಿಡಿಯೋ ನಿಮಗೆ ಕೆಲವು ವಿಚಾರಗಳನ್ನು ತಿಳಿಯಪಡಿಸುತ್ತದೆ. ಇಲ್ಲಿ ಹೇಳುವಂಥದ್ದು, ನೀನು ಪಾಪ ಮಾಡಿದ್ದರೆ ಆತನಿಗೆ ಏನು ಮಾಡಿದಂತಾಯಿತು? ಕನ್ನಡದಲ್ಲಿ ಅಷ್ಟು ಸ್ಪಷ್ಟವಾಗಿ ನಮಗೆ ಬರುತ್ತಾ ಇಲ್ಲ, ಆದರೆ ಅದರ ಅರ್ಥ ಹೇಗೆ ಬರುತ್ತಂದರೆ, ನೀನು ಪಾಪ ಮಾಡೋದ್ರಿಂದ ಆತನಿಗೇನು ನಷ್ಟ, ಆತನಿಗೆ ಏನು ನಷ್ಟ ಎಂದು ಪ್ರಶ್ನೆಯನ್ನು ಕೇಳುತ್ತಾ ಇದೆ. ಆಲೋಚನೆ ಮಾಡಿ, ನಾವು ದೇವರನ್ನ ನಂಬಿದರು, ದೇವರನ್ನ ಹಿಂಬಾಲಿಸಿದರು, ದೇವರಿಗೇನಾದರೂ ಲಾಭ ನಷ್ಟಗಳಿದೆಯಾ? ಜನರು ಎಷ್ಟೇ ಜನರು ದೇವರನ್ನ ಕಂಡುಕೊಳ್ಳಲಿ, ತಿಳ್ಕೊಳ್ಳಲಿ, ದೇವರಿಗೆ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಯಾಕೆಂದರೆ ನಾವು ಮಣ್ಣಿನಿಂದ ಉಂಟು ಮಾಡಲ್ಪಟ್ಟಂಥ ಮಾನವರು. ನಮ್ಮ ಕುರಿತು, ದೇವರ ಕುರಿತು ಆಲೋಚನೆ ಮಾಡಿದರೆ ದೇವರು ಮಹೋನ್ನತನಾದವನು, ಆತನು ಉನ್ನತೋನ್ನತನಾದವನು. ಆದರೆ ನಾವು ಅಲ್ಪರು, ಬರೀ ಮಣ್ಣಾದವರು, ಯಾವ ಕೆಲಸಕ್ಕೂ ಬಾರದೇ ಇರುವಂಥ ವ್ಯಕ್ತಿಗಳು. ಹಾಗಾದರೆ ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ನೀವು ನಾನು ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಓ, ನಾನು ಪಾಪ ಮಾಡಿದರೆ, ನಾನು ನರಕಕ್ಕೆ ಹೋದರೆ ದೇವರಿಗೇನೋ ನಷ್ಟ, ನಾನು ಕೆಟ್ಟ ದಾರಿಯಲ್ಲಿ ನಡೆದರೆ, ನಾನು ದ್ರೋಹಗಳನ್ನು ಮಾಡಿದರೆ ದೇವರಿಗೇನೋ ನಷ್ಟ ಅಂತ ಅಂದುಕೊಳ್ಳೋದು. ದೇವರಿಗೆ ಲಾಭ ನಷ್ಟಗಳಲ್ಲಿ ಕೆಲಸ ಇಲ್ಲವೇ ಇಲ್ಲ. ಆತನು ಲಾಭ ನಷ್ಟಗಳನ್ನು ನೋಡುವಂಥವನು ಅಲ್ಲವೇ ಅಲ್ಲ. ಯಾಕೆಂದರೆ ಎಷ್ಟೋ ಜನರು ಲೋಕದಲ್ಲಿದ್ದಾರೆ, ಅಷ್ಟೂ ಜನರು ನಂಬಿದರು, ಇಲ್ಲವೇ ಅಷ್ಟೂ ಜನರು ನಾಶನಕ್ಕೊಳಗಾದರು, ದೇವರಿಗೇನು ನಷ್ಟ ಇಲ್ಲ, ನಷ್ಟ ಎಲ್ಲ ನಮಗೇನೇ ಅಂತ ಬೈಬಲ್ ವಾಕ್ಯ ಹೇಳುತ್ತಾ ಇದೆ. ಇಲ್ಲಿ ಎಲಿಹುನು 2ನೇ ವಚನದಲ್ಲಿ, ಯೋಬನ ಗ್ರಂಥ 35ನೇ ಅಧ್ಯಾಯದಲ್ಲಿ 2ನೇ ವಚನ ಕೇಳುತ್ತಾ ಇದ್ದಾನೆ, ನೀತಿಯಿಂದ ನನಗೇನು ಪ್ರಯೋಜನವಾಯಿತು, ಪಾಪ ಮಾಡದೇ ಇದ್ದದ್ದರಿಂದ ನನಗಾದ ಹೆಚ್ಚು ಲಾಭವೇನು ಅಂದುಕೊಳ್ಳುವುದು ಅಂತ ನೋಡುತ್ತಾ ಇದ್ದಾನೆ. ಪಾಪ ಮಾಡದೇ ಇದ್ದದ್ದರಿಂದ ನನಗಾದ ಹೆಚ್ಚು ಲಾಭವೇನು? ಪಾಪ ಮಾಡಲಿಲ್ಲ, ದೇವ್ರಿಗೇನು ಲಾಭ ಆಯಿತು? ಏನು ಲಾಭ ಆಗಲಿಲ್ಲ. ಅನೇಕ ಸಂದರ್ಭಗಳಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾವು ನೀತಿವಂತರೆಂದು, ನಾವು ಪರಿಶುದ್ಧರೆಂದು ನಮಗೆ ನಾವೇ ತೀರ್ಪು ಮಾಡಿಕೊಂಡ್ರೆ ದೇವರಿಗೇನು ನಷ್ಟ ಇಲ್ಲ, ನಮಗೇ ನಷ್ಟ. ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳುತ್ತಾ ಇದ್ದೇವೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ನಾನು ಅರ್ಥ ಮಾಡಿಕೊಳ್ಳಬೇಕು. ನಾವು ಪಾಪಿಗಳಾಗುವುದರಿಂದ, ದ್ರೋಹಿಗಳಾಗುವುದರಿಂದ, ನರಕಕ್ಕೆ ಹೋಗುವುದರಿಂದ ದೇವರಿಗೇನು ನಷ್ಟ ಇಲ್ಲ, ಆದರೆ ಆತನಿಗೆ ಮನಸ್ಸಿಗೆ ಕಷ್ಟ ಆಗ್ತದೆ.
ನನ್ನ ಮಕ್ಕಳು, ನಾನು ಉಂಟು ಮಾಡಿದವರು, ನಾನು ಪ್ರೀತಿಸಿದವರು ನರಕಕ್ಕೆ ಹೋಗುತ್ತಿದ್ದಾರಲ್ಲ ಎಂದು ಆತನು ದುಃಖಿಸುತ್ತಾನೆ ಹೊರತು ಆತನಿಗೆ ನಷ್ಟವೇನೂ ಇಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇದರ ಕುರಿತಾಗಿ ಜ್ಞಾನಿಯಾದಂಥ ಸೊಲೊಮೋನನು ಜ್ಞಾನೋಕ್ತಿಗಳ ಗ್ರಂಥದಲ್ಲಿ 8ನೇ ಅಧ್ಯಾಯ 36ನೇ ವಚನದಲ್ಲಿ, ಯಾವನು ನನಗೆ ತಪ್ಪು ಮಾಡುತ್ತಾನೋ ಅವನು ತನ್ನ ಆತ್ಮಕ್ಕೆ ಕೇಡು ಮಾಡಿಕೊಳ್ಳುತ್ತಾನೆ, ನನ್ನನ್ನು ಹಾಗೆ ಮಾಡುವವರೆಲ್ಲರೂ ಮರಣವನ್ನು ಪ್ರೀತಿಸುತ್ತಾರೆ. ನೋಡಿ, ದೇವರು ಹೇಳುವಂಥ ಮಾತೇನೆಂದರೆ, ಯಾವನು ನನಗೆ ತಪ್ಪು ಮಾಡುತ್ತಾನೋ, ನಾನು ದೇವರ ವಿರೋಧವಾಗಿ ನಾವು ಯಾವಾಗ ನಡ್ಕೊಳ್ಳುತ್ತೇವೋ ಮಾಡುತ್ತೇವೋ, ನನಗೆ ತಪ್ಪು ಮಾಡುತ್ತಾನೋ ಅವನು ತನ್ನ ಆತ್ಮಕ್ಕೆ ತಾನೇ ಕೇಡು ಮಾಡಿಕೊಳ್ಳುತ್ತಾ ಇದ್ದಾನೆ. ಯಾರಿಗೋಸ್ಕರನೂ ಅಲ್ಲ, ತನಗೋಸ್ಕರ ತನ್ನ ಆತ್ಮಕ್ಕೆ ತಾನೇ ನಷ್ಟ ಮಾಡಿಕೊಳ್ಳುತ್ತಾ ಇದ್ದಾನೆ, ಕೇಡು ಮಾಡಿಕೊಳ್ಳುತ್ತಾ ಇದ್ದಾನೆ. ನಮ್ಮ ಮನಸ್ಸು ಕೆಡಿಸಿಕೊಂಡ್ರೆ, ನಮ್ಮ ಶರೀರ ಕೆಡಿಸಿಕೊಂಡ್ರೆ, ನಮ್ಮ ಮನೆಯನ್ನು ಕೆಡಿಸಿದರೆ ದೇವರಿಗೇನು ನಷ್ಟ ಇಲ್ಲ. ನಮ್ಮ ಆತ್ಮವನ್ನು ಕೆಡಿಸಿಕೊಂಡ್ರೆ ದೇವರಿಗೇನು ನಷ್ಟ ಇಲ್ಲ. ನಮ್ಮ ಆತ್ಮವನ್ನು ನಾವೇ ಕೆಡಿಸಿಕೊಳ್ಳುತ್ತಾ ಇದ್ದೇವೆ, ನಾವೇ ನಷ್ಟಪಡಿಸಿಕೊಳ್ಳುತ್ತಾ ಇದ್ದೇವೆ. ಇಲ್ಲಿ ಹೇಳುತ್ತದೆ, ಅವನು ತನ್ನ ಆತ್ಮಕ್ಕೆ ತಾನೇ ಕೇಡು ಮಾಡಿಕೊಳ್ಳುತ್ತಾನೆ. ಯಾರಿಗೋ ನಾನು ಈ ರೀತಿ ಮಾಡೋದ್ರಿಂದ ಅವರಿಗೆ ಪಾಠ ಕಲಿಸ್ತೀನಿ ಅಲ್ವಾ? ಯಾರಿಗೋ ಪಾಠ ಕಲಿಸೋಕೆ ಹೋಗಿ ನಮ್ಮ ಆತ್ಮಗಳನ್ನು ನಾವು ನಷ್ಟಪಡಿಸಿಕೊಳ್ಳುತ್ತೇವೆ. ಯಾರನ್ನೂ ಮೆಚ್ಚಿಸಲಿಕ್ಕೆ ಹೋಗಿ ನಮ್ಮನ್ನು ನಾವು ನಷ್ಟಪಡಿಸಿಕೊಳ್ಳುತ್ತೇವೆ. ಆದುದರಿಂದ ಯಾರನ್ನೋ ನಾನು ವೇಧಿಸ್ತೇನೆ, ನೋಯಿಸುತ್ತೇನೆ ಅಂತ ಹೇಳಿ ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ಎಷ್ಟೋ ಸಾರಿ ಗಂಡನ ನಿಮಿತ್ತ, ಹೆಂಡತಿಯ ನಿಮಿತ್ತ, ಮಕ್ಕಳ ನಿಮಿತ್ತ, ಅಯ್ಯೋ ಈ ಥರ ಅವ್ರು ನಡ್ಕೊಳ್ತಾ ಇದ್ದಾರೆ, ನಾನು ಪ್ರಾರ್ಥನೆ ಮಾಡಲ್ಲ, ನಾನು ನಿನ್ನ ದೇವರನ್ನ ನಂಬಲ್ಲ, ನಿನ್ನ ಆಲಯಕ್ಕೆ ಹೋಗೋದಿಲ್ಲ, ನಾನು ಹಂಗೆ ಮಾಡ್ತೀನಿ, ನಾನು ಹಿಂಗೆ ತೋರಿಸ್ತೀನಿ. ನೀವು ತೋರಿಸುವುದು ಮಾಡುವುದು ಯಾವುದು ಕೂಡ ನಿಜವಾಗಿಯೂ ಯಾರಿಗೂ ಬೇರೆಯವರಿಗೆ ನಷ್ಟ ಅಲ್ಲ, ನಮಗೆ ನಾವೇ ನಮ್ಮ ಆತ್ಮಕ್ಕೆ ನಾವೇ ನಷ್ಟ ಮಾಡಿಕೊಳ್ಳುತ್ತೇವೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೋಡಿ, ಇಲ್ಲಿ ಕ್ಲಿಯರಾಗಿ ಹೇಳುತ್ತಾ ಇದೆ, ನನಗೆ ತಪ್ಪು ಮಾಡುತ್ತಾನೋ, ದೇವರಿಗೆ ಹೇಳುತ್ತಾರೆ ನನಗೆ ತಪ್ಪು ಮಾಡುತ್ತಾನೆ, ಇಲ್ಲ, ಅವನು ತನ್ನ ಆತ್ಮಕ್ಕೆ ತಾನೇ ಕೇಡು ಮಾಡಿಕೊಳ್ಳುತ್ತಾನೆ ಅಂತ ಹೇಳುತ್ತಾ ಇದೆ. ಇದೇ ಯೋಬನ ಗ್ರಂಥದಲ್ಲಿ 5ನೇ ಅಧ್ಯಾಯದ 8ನೇ ವಚನವನ್ನು ನೀವು ಓದುವುದಾದರೆ, ನಿನ್ನ ಕೆಟ್ಟತನದಿಂದ ನಿನ್ನಂಥವನಿಗೆ ನಷ್ಟವಾದೀತು, ನಿನ್ನ ನೀತಿಯಿಂದ ನರಜನ್ಮದವನಿಗೆ ಲಾಭ ಸಿಕ್ಕಿತು ಎಂದು ಹೇಳುತ್ತಾ ಇದೆ. ನಿನ್ನ ಕೆಟ್ಟತನದಿಂದ ನಿನ್ನಂಥವನಿಗೆ ನಷ್ಟವಾದೀತು. ನೀನು ಕೆಟ್ಟತನ ಮಾಡೋದ್ರಿಂದ ಯಾರಿಗೋ ಏನೋ ಆಗುತ್ತೆ ಅಂತ ತಿಳ್ಕೊಳ್ಬೇಡ, ಅಂದರೆ ನಮಗೇ ನಷ್ಟವಾಗ್ತದೆ. ನಮ್ಮ ಆತ್ಮವನ್ನು ಈಗ ನಾನು ಮೋಸ ಮಾಡಿದೆ, ಸುಳ್ಳು ಹೇಳಿದೆ, ವಂಚನೆ ಮಾಡಿದೆ, ಅಸೂಯೆ ಪಟ್ಟೆ, ಹೊಟ್ಟೆ ಕಿಚ್ಚು ಪಟ್ಟೆ, ಚಾಡಿ ಹೇಳಿದೆ, ಇದು ಮೊದಲು ಪರರನ್ನು ಸುಡುವುದಕ್ಕಿಂತ ನಮ್ಮನ್ನು ಸುಡುತ್ತದೆ. ಅದು ನಮ್ಮನ್ನು ಸುಡುತ್ತದೆ. ಆದ್ದರಿಂದ ನಾವು ಎಚ್ಚರಿಕೆಯಿಂದಿರಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಿಮಗೂ ನನಗೂ ದೇವರ ವಾಕ್ಯ ಹೇಳುತ್ತಾ ಇರುವಂಥದ್ದು, ಪರರು ಹಾಳಾಗಲಿ, ಪರರು ಸುಟ್ಟೋಗಲಿ, ಪರರು ಹಂಗಾಗಲಿ ಅಂತ ಹೇಳಿ, ಇಲ್ಲವೇ ದೇವರಿಗೇನೋ ನನ್ನಿಂದ ನಷ್ಟ ಆಗ್ತದೆ, ದೇವರಿಗೇನೋ ಕಷ್ಟ ಆಗ್ತದೆ ಅಂತ ತಿಳ್ಕೊಳ್ಳಬೇಡ್ರಿ. ಮೊದಲು ನಮಗೆ ಕಷ್ಟ ಆಗ್ತದೆ. ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ಪಾಪ ಮಾಡಿದರೆ ನಿನಗೆ ನೋವು, ನಿನಗೆ ಕಷ್ಟ, ದೇವರಿಗೇನು ನಷ್ಟ ಇಲ್ಲ. ತಪ್ಪು ಮಾಡೋದ್ರಿಂದ ನಿನ್ನ ಆತ್ಮಕ್ಕೆ ನೀನೇ ಕೇಡು ಮಾಡಿಕೊಳ್ಳುತ್ತಾ ಇದೀಯಾ ಅಂತ ಹೇಳ್ತಾ ಇದೆ. ಈ ಕೆಟ್ಟತನದಿಂದ ನಿನ್ನಂಥವನಿಗೆ ನಿನಗೇ ನಷ್ಟವಾದೀತೆ ಹೊರತು ಬೇರೆ ಯಾರಿಗೂ ಅಲ್ಲ ಅಂತ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯಾ. ಹೌದು ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ನಾವು ಪಾಪ ಮಾಡೋದರಿಂದ ನಾವು ನಮ್ಮನ್ನೇ ಸುಟ್ಟುಕೊಳ್ಳುತ್ತೇವೆ ಎಂದು. ಯೆಹೆಜ್ಕೇಲನ ಗ್ರಂಥದಲ್ಲಿ ಒಂದು ವಾಕ್ಯ ಇದೆ, 18ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನೀವು ನೋಡುವಾಗ, ಪಾಪ ಮಾಡುವವನೇ ಸಾಯುವನು. ಯಾರು ಪಾಪ ಮಾಡ್ತಾರಲ್ವ, ಆ ಪಾಪ ಮಾಡುವವನೇ ಸಾಯುವನು. ಈಗ ನಾನು ಪಾಪ ಮಾಡುತ್ತಾ ಇದ್ರೆ ಅದೇನು ಹೇಳ್ತಾರಲ್ಲ, ನೀನು ಮಾಡಿದ್ದು ನಿನಗೆ ಆಗುತ್ತೆ ಹೋಗು ಅಂತಾರಲ್ವಾ ಕೆಲವು ಸಾರಿ. ಹೌದು, ನೀನು ಮಾಡಿದ್ದು ನಿನಗೆ ಆಗುತ್ತೆ, ನಿನಗೆ ಹಿಂತಿರುಗಿ ಬರುತ್ತದೆ. ಆದ್ದರಿಂದ ನಾವು ಮಾಡೋದು ನಮಗೆ ಹಿಂತಿರುಗಿ ಬರುತ್ತದೆ ಅನ್ನೋದು ನಮಗೆ ಗೊತ್ತಿರಬೇಕು. ನಮ್ಮ ಆತ್ಮವನ್ನು ರಕ್ಷಣೆ ಮಾಡಿಕೊಳ್ಳುವುದು ನಮಗೆ ಗೊತ್ತಿರಬೇಕು. ನನ್ನ ಆತ್ಮರಕ್ಷಣೆ ನನಗೆ ಮುಖ್ಯ. ನನ್ನ ಹೆಂಡತಿ, ಮಕ್ಕಳು, ಯಾವ ವಿಶ್ವಾಸಿಗಳು ನನ್ನ ಆತ್ಮವನ್ನು ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಕ್ರಿಸ್ತೇಸುವಿನ ಮೂಲಕವಾಗಿ ರಕ್ಷಿಸಲ್ಪಡಬಹುದೇ ಹೊರತು ಬೇರೆ ಯಾವುದೇ ರೀತಿಯಲ್ಲಿ ನಾನು ರಕ್ಷಣೆ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮಗೂ ನನಗೂ ಗೊತ್ತಿರಲಿ, ನಮ್ಮ ಆತ್ಮರಕ್ಷಣೆ ನಮಗೆ ಬಹಳ ಮುಖ್ಯ. ಪಾಪ ಮಾಡುವವನು ಸಾಯುವನು ಅಂದರೆ ಶಾರೀರಿಕವಾಗಿ ಅಲ್ಲ, ಆತ್ಮೀಕವಾಗಿ ನಾವು ಸತ್ತೋಗ್ತೀವಿ. ಅಂದರೆ ನಾವು ದೇವರ ದೃಷ್ಟಿಯಲ್ಲಿ ದೇವರಿಗೆ ನಾವು ಸತ್ತು ಹೋಗ್ತೇವೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮಗೂ ನನಗೂ ಅರ್ಥವಾಗಲಿ, ನಾವೇ ಜಂಬದಿಂದ ದೂರವಾಗಿ ಹೋದರೆ ನಷ್ಟ ನಮಗಲ್ಲ, ನಷ್ಟ ದೇವರಿಗಲ್ಲ, ನಮಗೆ. ನಿಮಗೊಂದು ಘಟನೆ ಗೊತ್ತಿದೆ, ಇವು ತಪ್ಪಿ ಹೋದ ಮಗನ ಕುರಿತಾಗಿ. ತಪ್ಪಿ ಹೋದ ಮಗನು ತಂದೆಯ ಬಳಿಯಲ್ಲಿ ಬಂದು ಕೇಳುತ್ತಾನೆ, ಅಪ್ಪ ನನ್ನ ಪಾಲಿಗೆ ಏನು ಬರುತ್ತದೋ ಅದು ನನಗೆ ಕೊಟ್ಬಿಡು. ಅಪ್ಪ ಹೇಳಿರ್ಬಹುದು, ಬೇಡ ಮಗನೇ ಬೇಡ, ನಾನು ಲೋಕ ಸರಿ ಇಲ್ಲ, ನಿನ್ನಷ್ಟ ಹೋಗ್ತೀಯ, ನೋವಾಗ್ತದೆ, ಬೇಡ ಅಂತ ಹೇಳ್ದ. ಅಪ್ಪ ನನಗದೆಲ್ಲ ಬೇಕಾಗಿದೆ, ನನ್ನ ವಯಸ್ಸಾಗಿದೆ, ನನಗೆ ಗೊತ್ತು ಏನು ಮಾಡಬೇಕಂತ, ನನಗೆ ಗೊತ್ತು ಹೇಗಿರಬೇಕಂತ, ಆದ್ದರಿಂದ ನೀನು ನನಗೆ ಪಾಠ ಹೇಳ್ಕೊಡೋಕೆ ಬರಬೇಡ, ನನ್ನ ಆಸ್ತಿ ಕೊಡಬೇಕಷ್ಟೇ, ನನಗೇನು ಪಾಲಿಗೆ ಬರ್ತದೋ ಅದು ಕೊಟ್ಬಿಡು, ನಾನೇನಾದರೂ ಮಾಡ್ಕೊಳ್ತೀನಿ ಅಂತ ಹೇಳಿ ಏನು ಮಾಡ್ದ ಅವನು, ತನ್ನ ತೀರ್ಮಾನವನ್ನು ಮಾಡಿಕೊಂಡ.
ಆ ರೀತಿಯಾಗಿ ತೀರ್ಮಾನ ಮಾಡಿಕೊಂಡ ಮೇಲೆ ನಾವು ನೋಡುತ್ತಾ ಇದ್ದೇವೆ, ಅವನು ತನ್ನ ಆಸ್ತಿಯನ್ನು ತೆಗೆದುಕೊಂಡು ಸ್ನೇಹಿತರೊಟ್ಟಿಗೆ ಹೋದ, ಲಪಂಗಿತನ ಮಾಡಿದ, ಎಲ್ಲ ಆಸ್ತಿಯನ್ನು ಕಳೆದುಕೊಂಡ, ಎಲ್ಲ ಇದ್ದದ್ದೆಲ್ಲವನ್ನು ಕಳ್ಕೊಂಡ, ಎಲ್ಲವನ್ನು ನಷ್ಟ ಮಾಡಿಕೊಂಡ. ಆದರೆ ಇದರಿಂದ ತಂದೆಗೇನು ನಷ್ಟ ಆಗಲಿಲ್ಲ, ತಂದೆಗೇನು ನಷ್ಟ ಆಗಲಿಲ್ಲ. ಬದಲಾಗಿ ಹೋದ ಮಗನಿಗೆ ನಷ್ಟವಾಯಿತು. ಏನಾಯಿತು? ಹೋದ ಮಗನು ಎಲ್ಲವನ್ನ ಕಳ್ಕೊಂಡ, ಇನ್ನೂ ಅವನ ಜೀವಿತಕ್ಕೆ ಏನೂ ಇಲ್ಲದಿರಾಯಿತು, ಏನು ಇಲ್ಲದೆ ಆಯಿತು. ಅವನು ಕೊನೆಗೆ ಹಂದಿಗೆ ಹಾಕುವಂಥ ಊಟವನ್ನು ತಿನ್ನುವುದಕ್ಕೆ ಅವನೇನು ಮಾಡ್ದ? ಸಿದ್ಧವಾದ. ಆಗ ತನಗನಿಸ್ತು, ನಾನು ಜಂಬ ಮಾಡಿಕೊಂಡಿದ್ದರಿಂದ, ನಾನು ಕೋಪ ಮಾಡಿಕೊಂಡಿದ್ದರಿಂದ, ನಾನು ನನ್ನ ತಂದೆಯನ್ನು ಬಿಟ್ಟು ಬಂದದ್ದರಿಂದ ನನ್ನ ತಂದೆಗೇನು ನಷ್ಟವಾಗಲಿಲ್ಲ, ತಂದೆಯ ನಷ್ಟ ಆಗಲಿಲ್ಲ, ನನಗೇ ನಷ್ಟ ಆಯಿತು. ಈಗ ನನ್ನ ಜೊತೆಯಲ್ಲಿದ್ದಂಥ ಸ್ನೇಹಿತರು ನನ್ನನ್ನು ಕೈ ಬಿಟ್ಟು ಹೊರಟು ಹೋದರು. ನನ್ನ ಜೊತೆಯಲ್ಲಿ ಯಾರೂ ಇಲ್ಲ, ನನ್ನ ಜೊತೆಯಲ್ಲಿ ಯಾರೂ ಇಲ್ಲ. ಬಂದವರೆಲ್ಲ ಹಣ ಇರೋ ತನಕ ಇದ್ದರು, ಅಂದ ಇರೋ ತನಕ ಇದ್ದರು, ಆಸ್ತಿ ಇರೋ ತನಕ ಇದ್ದರು, ಅದೆಲ್ಲವೂ ಹೋದ ಮೇಲೆ ನನ್ನನ್ನು ಬಿಟ್ಟು ಬಿಟ್ಟು ಹೊರಟು ಹೋದರು. ಇವತ್ತು ದೇವಜನವೇ, ಲೋಕ ಹಾಗೇನೆ. ಆದರೆ ನಾವು ದೇವರನ್ನ, ಪರಲೋಕ ತಂದೆಯನ್ನು ಬಿಟ್ಟುಬಿಟ್ಟು ಹಣಕ್ಕಾಗಿ, ಆರೋಗ್ಯಕ್ಕಾಗಿ, ಆಶೀರ್ವಾದಕ್ಕಾಗಿ ಲೋಕದಲ್ಲಿ ಹೋಗ್ಬಿಟ್ರೆ, ಒಂದು ವೇಳೆ ಲೋಕವು ನಮ್ಮನ್ನು ಅದು ಕೊಡದೇ ಇರಬಹುದು. ಅಲ್ಲಿಗೆ ಹೋಗಿದ್ದೀರಾ, ಆರೋಗ್ಯ ಸಿಗಲಿಲ್ಲ. ಅಲ್ಲಿಗೆ ಹೋಗಿದ್ದೀರಾ, ಹಣ ಸಿಗಲಿಲ್ಲ. ಅಲ್ಲಿಗೆ ಹೋಗಿದ್ದೀರಾ, ಆಶೀರ್ವಾದ ಸಿಗಲಿಲ್ಲ. ನೋಡುತ್ತೀರಿ. ಆದರೆ ಒಂದು ವಿಷಯವನ್ನು ಆ ಒಂದು ತಪ್ಪಿ ಹೋದ ಮಗನು ಮಾಡಿದ. ಏನಂದರೆ, ಆ ತಪ್ಪಿ ಹೋದ ಮಗನು ಮನ ತಿರುಗಿಕೊಂಡು ಪಶ್ಚಾತ್ತಾಪ ಪಟ್ಟು, ಅಯ್ಯೋ ನಾನು ಪಾಪ ಮಾಡಿದ್ದೇನೆ, ನಾನು ನನ್ನ ತಂದೆಗೆ ವಿರೋಧವಾಗಿಯೂ ಪರಲೋಕದ ದೇವರಿಗೆ ವಿರೋಧವಾಗಿಯೂ ನಾನು ಪಾಪ ಮಾಡಿದ್ದೇನೆ ಎಂದು ತಿಳಿದು ಅವರೇನು ಮಾಡ್ತಾರಂದರೆ ಮನ ಪಶ್ಚಾತ್ತಾಪ ಪಟ್ಟು ಹಿಂತಿರುಗಿ ಬರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ನಾವು ನೋಡುತ್ತೇವೆ, ತಂದೆಯು ತನ್ನ ಎರಡೂ ಕರಗಳನ್ನು ಚಾಚಿ ಓಡಿ ಬಂದು ಅಪ್ಪಿಕೊಂಡು, ನನ್ನ ಮಗನು ಏನಂತ ಹೇಳ್ತದಲ್ಲಿ, ತಪ್ಪಿ ಹೋಗಿದ್ದನು, ಸತ್ತವನಾಗಿದ್ದನು, ಈಗೋ ಬದುಕಿ ಬಂದಿದ್ದೇನೆ, ಹಿಂತಿರುಗಿ ಬಂದಿದ್ದಾನೆ, ಹಬ್ಬ ಮಾಡೋಣ ಎಂದು ಹೇಳಿದನು. ನನ್ನ ಪ್ರಿಯ ದೇವಜನವೇ, ಅವನು ಹಾಗೆ ಹೋಗಿದ್ದರಿಂದ, ಮಗನು ಆ ರೀತಿಯಾಗಿ ಹೋಗಿದ್ದರಿಂದ ತಂದೆಗೆ ಏನು ನಷ್ಟವಾಗಲಿಲ್ಲ. ಆದರೆ ನಷ್ಟವಾಗಿದ್ದೆಲ್ಲ ತನ್ನ ಮಗನಿಗೇನೆ. ಅವನ ಆಸ್ತಿಯನ್ನು ಕಳ್ಕೊಂಡ. ಬರುವಾಗ ಹೇಳುತ್ತಾನೆ, ಅಪ್ಪ ಇನ್ನು ನಾನು ನಿನ್ನ ಮಗನಲ್ಲ, ಯಾಕೆಂದರೆ ಮಗನಾಗಿದ್ದಾಗ ಇದ್ದ ಆಸ್ತಿಯನ್ನು ನಾನು ತಗೊಂಡ್ಬಿಟ್ಟಿದ್ದೀನಿ, ನನಗೇನು ನನ್ನ ಪಾಲಿಗೆ ಬರಬೇಕಾಗಿತ್ತು ಅದನ್ನು ತಗೊಂಡ್ಬಿಟ್ಟಿದ್ದೀನಿ, ಹಾಳು ಮಾಡಿಬಿಟ್ಟಿದ್ದೀನಿ. ಇನ್ನು ನಾನು ನಿನ್ನ ಸೇವಕನಾಗಿರ್ತೇನೆ, ನಿನ್ನ ಸೇವಕರಲ್ಲೊಬ್ಬನಂತಿರ್ತೇನೆ ಅಂತ ಹೇಳಿದನು. ನನ್ನ ಪ್ರಿಯ ದೇವಜನವೇ, ಇವತ್ತು ನಮ್ಮ ಪರಿಸ್ಥಿತಿನೂ ಅದೇ ಆಗುತ್ತದೆ. ನಾವು ಜಂಬ ಮಾಡಿಕೊಂಡು, ಕೋಪ ಮಾಡಿಕೊಂಡು, ನನಗೆ ದೇವರ ಆರೋಗ್ಯ ಕೊಟ್ಟಿಲ್ಲ. ನನಗೆ ಒಂದು ಸಹೋದರಿ ಕರೆ ಮಾಡಿದರು, ಅಯ್ಯ ನಾನು 10 ವರ್ಷದಿಂದ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ದೇವರು ನನಗೆ ಕೊಡಲಿಲ್ಲ, ಆದುದರಿಂದ ನಾನು ದೇವರನ್ನು ಬಿಟ್ಟು, ಕ್ರಿಸ್ತಿಯ ಕುಟುಂಬ, ನಾನು ದೇವರನ್ನು ಬಿಟ್ಟು ಎಲ್ಲ ಕಡೆಗಳಲ್ಲಿ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ, ಎಲ್ಲಿ ಹೋದೆ, ಅಲ್ಲಿ ಕೂಡ ನನಗೆ ಉತ್ತರ ಸಿಗಲಿಲ್ಲ.
ಅದೇ ಉತ್ತರ ಸಿಗಲಿಲ್ಲ. ಆಗ ನನಗನಿಸ್ತು, ಅಯ್ಯೋ, ನಾನು ನನ್ನ ದೇವರನ್ನು ಬಿಟ್ಟು ಇಲ್ಲೆಲ್ಲ ಬಂದೆ, ಆದರೆ ನನಗೇನು ಉತ್ತರ ಸಿಗಲಿಲ್ಲವೇ ಎಂದು ದುಃಖ ಪಟ್ಟುಕೊಂಡು ನಾನು ಹಿಂತಿರುಗಿ ಬಂದೆ ಅಂತ ಹೇಳಿದ್ಲು. ಆಗ ನಾನು ಆಕೆಗೊಂದು ಮಾತು ಹೇಳಿದೆ, ಸಿಸ್ಟರ್, ಎಲ್ಲ ಕಡೆಗಳಲ್ಲಿ ಉತ್ತರ ಸಿಗಲಿಲ್ಲ ಅಂತ ಯೇಸುವಿನ ಬಳಿಗೆ ಬರುತ್ತಾರೆ, ನೀವು ಯೇಸು ಸ್ವಾಮಿಯನ್ನು ಬಿಟ್ಟು ಬೇರೆ ಬೇರೆ ಕಡೆಗಳಲ್ಲಿ ಹೋಗುತ್ತಿದ್ದೀರಲ್ವಾ, ಇದು ಎಂಥದ್ದು ಅಂತ ಕೇಳಿದೆ. ಏನು ಮಾಡಬೇಕು ಪಾಸ್ಟ್ರೇ, ಹೇಗಾದರೂ ಆಗಲಿ ಯಾರಾದರೂ ಆಗಲಿ ನನಗೆ ಗರ್ಭಫಲ ಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ನಾನು ಹೋಗ್ತಾ ಇದ್ದೇನೆ. ಈ ದಿನಗಳಲ್ಲಿ ಸ್ವಂತ ಲಾಭಕ್ಕಾಗಿ, ಬಿಸ್ನೆಸ್ ಆಶೀರ್ವಾದಕ್ಕಾಗಿ, ಭವಿಷ್ಯಕ್ಕಾಗಿ, ಹಣಕ್ಕಾಗಿ, ಆಶೀರ್ವಾದಕ್ಕಾಗಿ ಅನೇಕರು ದೇವರನ್ನು ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ. ಅಲ್ಲಿ ಏನಾದರೂ ಸಂತೃಪ್ತಿ ಸಿಗುತ್ತಾ, ಸಮಾಧಾನ ಸಿಗುತ್ತಾ, ಆಶೀರ್ವಾದ ಸಿಗುತ್ತಾ? ಏನೂ ಸಿಗಲ್ಲ. ಅಲ್ಲಿಂದಲೂ ಬರಿಗೈಯಲ್ಲಿ ಬರುತ್ತೇವೆ, ಏನೂ ಇಲ್ಲದವರಾಗಿ ಬರುತ್ತೇವೆ. ಅದಕ್ಕೆ ಈ ತಪ್ಪಿ ಹೋದ ಮಗನು ಅದೇ ರೀತಿಯಲ್ಲಿ ತಂದೆಯನ್ನು ತಂದೆ ಕೈಯಿಂದ ಬಿಡಿಸಿಕೊಂಡು ತಾನು ಓಡಿ ಹೋಗಬೇಕೆಂದು ಓಡಿ ಹೋಗುವಾಗ ಸುಖವಾಗಿತ್ತು, ಆ ಹಣ ಇರುವ ತನಕ ಸುಖವಾಗಿತ್ತು, ಸಂತೋಷವಾಗಿತ್ತು. ಆದರೆ ಲಾಂಗ್ ರನ್ ಬಂದಾಗ, ಹೆಚ್ಚಿನ ಓಟ ಓಡಬೇಕಾದಾಗ ಖಂಡಿತ ನಮಗೆ ದೇವರ ಅವಶ್ಯಕತೆ ಬಂದೇ ಬರುತ್ತದೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ಕರ್ತನ ಕೈಗೆ ಒಪ್ಪಿಸಿಕೊಡಿರಿ, ದೇವರ ಕೈಗೆ ಒಪ್ಪಿಸಿಕೊಟ್ಟು, ದೇವಾ ನಾನು ಪಾಪಿ ಎಂದು ನಾನೇ ಒಪ್ಪಿಕೊಂಡಿದ್ದೇನೆ, ನಾನು ಹೋಗ್ಬಿಟ್ಟಿದ್ದೇನೆ ದೂರ, ದಯಮಾಡಿ ನನ್ನನ್ನು ಮತ್ತೆ ಸೇರಿಸಿಕೋಪ ಎಂದು ಆ ತಪ್ಪಿ ಹೋದ ಮಗನು ತಂದೆಯ ಬಳಿಯಲ್ಲಿ ಕೇಳಿಕೊಳ್ಳುವ ರೀತಿಯಲ್ಲಿ ನಾವು ಕೇಳಿಕೊಳ್ಳುವುದಾದರೆ ದೇವರು ನಮ್ಮನ್ನು ಸೇರಿಸಿಕೊಳ್ಳುತ್ತಾನೆ. ನಮ್ಮ ಆತ್ಮವನ್ನು ಆತನು ರಕ್ಷಿಸಲಿಕ್ಕೆ ಶಕ್ತನಾಗಿದ್ದಾನೆ, ನಮಗೆ ಉಪಕಾರ ಮಾಡಲಿಕ್ಕೆ ಆತನು ಯೋಗ್ಯನಾಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, ವಾಕ್ಯ ಹೇಳುತ್ತದೆ, ಪಾಪ ಮಾಡುವವನೇ ಸಾಯುವನು ಅಂತ ಹೇಳುತ್ತದೆ. ಯೆರೆಮೀಯನ ಗ್ರಂಥದಲ್ಲಿ 7ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ, ಅವರು ನನಗೆ ಕೇಡು ಮಾಡುತ್ತಾರೋ, ಅವಮಾನವು ತಮ್ಮ ಮುಖವನ್ನು ಮುಚ್ಚುವಷ್ಟರ ಮಟ್ಟಿಗೆ ತಮಗೇ ಕೇಡು ಮಾಡಿಕೊಳ್ಳುತ್ತಾರಲ್ಲ ಎಂದು ಯೆಹೋವನು ಅನ್ನುತ್ತಾನೆ. ನಾವೇನೋ ದೇವರಿಗೆ ಏನೋ ದೇವರು ಮಾಡಿಲ್ಲ ಅಂದರೆ ಇನ್ನೆಲ್ಲಿ ಮಾಡೋಕ್ಕಾಗಲ್ವಾ, ನಾನೇ ಮಾಡ್ಕೊಳ್ಳೋಕ್ಕಾಗಲ್ವಾ, ಇನ್ನೆಲ್ಲಿ ಇಲ್ವ ಆಶೀರ್ವಾದ ಅಂತ ಹೋಗ್ತಾರೆ. ಆದರೆ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅವರು ಕೇಡು ಮಾಡುತ್ತೇವೆ ಅಂತ ಹೋಗುವಂಥವರು ತಮ್ಮ ಮುಖವನ್ನು ಮುಚ್ಚುವಷ್ಟರ ಮಟ್ಟಿಗೆ ತಮಗೇ ಕೇಡು ಮಾಡಿಕೊಳ್ತಾರೆ. ಕೊನೆಗೆ ಅಪ್ಪ ನನ್ನನ್ನು ಕ್ಷಮಿಸಿಬಿಡು, ನಾನು ಪಾಪಿ ಅಂತ ಬರ್ತಾರೆ. ತಪ್ಪಿ ಹೋದ ಮಗನು ಹಾಗೆ ಅಲ್ವಾ, ಅಯ್ಯೋ ನಾನು ಪಾಪಿ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಹಿಂತಿರುಗಿ ಓಡಿ ಬರ್ತಾನೆ. ಅದೇ ರೀತಿಯಲ್ಲಿ ನಾವು ಕೂಡ ಮುಖವನ್ನು ಮುಚ್ಚಿಕೊಳ್ಳುವಷ್ಟರ ಮಟ್ಟಿಗೆ ನಾವು ನಷ್ಟ ಹೊಂದುತ್ತೇವೆ. ಅಯ್ಯೋ ಕೊನೆಯಲ್ಲಿ ಲೈಫಲ್ಲಿ ಅಂದ್ಕೊಳ್ತಾರೆ, ನಾನು ದೇವರನ್ನ ಬಿಟ್ಟು ತಪ್ಪು ಮಾಡಿಬಿಟ್ಟೆ. ಎಷ್ಟೋ ಜನರು ಲೋಕವನ್ನು ಹಿಡಿಯೋಕ್ಕೋಗಿ, ಆಸ್ತಿಯನ್ನು ಹಿಡಿಯೋಕ್ಕೋಗಿ, ಹಣವನ್ನು ಹಿಡಿಯೋಕ್ಕೋಗಿ ದೇವರನ್ನು ಬಿಟ್ಟು ಬಿಡುತ್ತಾರೆ. ಆದರೆ ದೇವರನ್ನ ಬಿಟ್ಟು ಬಿಡೋದ್ರಿಂದ, ದೇವರನ್ನ ಮರೆತು ಬಿಡೋದ್ರಿಂದ ದೇವರಿಗೇನು ನಷ್ಟ ಇಲ್ಲ, ನಮಗೆ ನಷ್ಟ ಅನ್ನುವಂಥದ್ದು ಈ ವಾಕ್ಯ ನಮಗೆ ಹೇಳಿಕೊಡುತ್ತಾ ಇದೆ. ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ಮತ್ತಾಯನು ಬರೆದ ಸುವಾರ್ತೆ 16:26 ಹೇಳುವ ಪ್ರಕಾರವಾಗಿ, ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಅವನ ಆತ್ಮ ನಷ್ಟಪಟ್ಟರೆ ಅವನಿಗೇನು ಪ್ರಯೋಜನವೇನು? ಅಥವಾ ಒಬ್ಬನು ತನ್ನ ಪ್ರಾಣಕ್ಕೆ ಏನು ಈಡುಕೊಟ್ಟಾನು? ಲೋಕವೆಲ್ಲ ಸಂಪಾದನೆ ಮಾಡಿಕೊಳ್ಳುತ್ತಾರೆ, ಆದರೆ ಏನು ಪ್ರಯೋಜನ? ಲೋಕದಲ್ಲಿ ಎಲ್ಲ ಹೆಸರು ಮಾಡಿ, ಆಸ್ತಿ ಮಾಡಿ, ಐಶ್ವರ್ಯ ಮಾಡಿ ತನ್ನ ಆತ್ಮ ನಷ್ಟಪಟ್ಟರೆ ಅವನಿಗೇನು ಪ್ರಯೋಜನ? ನೀವೇ ಹೇಳಿ ಅಲ್ವಾ? ಅದು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅಯ್ಯೋ, ಇರೋವರೆಗೂ ಯಾರು ನೋಡಿದ್ದಾರೆ, ಭವಿಷ್ಯ ಯಾರು ನೋಡಿದ್ದಾರೆ, ಸ್ವರ್ಗ ನರಕಗಳು ಯಾರು ನೋಡಿದ್ದಾರೆ, ಇವರೆಲ್ಲ ಹೇಳೋದು ಸುಳ್ಳು. ಸುಳ್ಳು ಅನ್ನೋದಾದರೆ ಆತ್ಮ ಇದೆಯಲ್ವಾ? ಎಲ್ಲ ರಿಲಿಜನ್, ಎಲ್ಲ ಧರ್ಮಗಳು ಹೇಳ್ತಾವಲ್ವ, ನಮಗೊಂದು ಆತ್ಮ ಇದೆ, ದೇವರೊಬ್ಬರಿದ್ದಾನೆ ಅಂತ. ಆ ದೇವರಿಗೆ ನಾವು ಲೆಕ್ಕ ಕೊಡಬೇಕು ಅಂತ ಹೇಳ್ತದಲ್ವ? ಹಾಗಾದರೆ ನಾವು ಲೆಕ್ಕ ಕೊಡಬೇಕಾಗಿರುವಾಗ ನಾವು ದೇವರಿಗೆ, ಬಿಡು ದೇವರೇ, ನೀನೇನು ಹೆಲ್ಪ್ ಮಾಡಿಲ್ಲ, ಅದಕ್ಕೆ ನಾನು ನೀನು ಬಿಟ್ಬಿಟ್ಟೆ, ನನಗೆ ತುಂಬ ಕಷ್ಟ ಆಗಿತ್ತು, ಅದಕ್ಕೆ ನಾನು ನೀನು ಬಿಟ್ಬಿಟ್ಟೆ, ನೀನೇನು ಪ್ರಯೋಜನ ಇಲ್ಲ ಅಂತ ಹೇಳಿದರೆ ನನ್ನ ಪ್ರಿಯ ದೇವಜನವೇ, ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಇವತ್ತು ದೇವರ ವಾಕ್ಯವನ್ನು ಕೇಳುತ್ತಿರುವ ನಿಮಗೂ ನನಗೂ ಲೋಕವನ್ನೆಲ್ಲ ನಾವು ಸಂಪಾದನೆ ಮಾಡಿಕೊಂಡ್ರು ನಮ್ಮ ಆತ್ಮ ಇಲ್ಲವೇ ನಮ್ಮ ಪ್ರಾಣ ನಷ್ಟಪಟ್ಟರೆ ನಮಗೇನು ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ ಅಂತ ಹೇಳುತ್ತದೆ. ಅದೇ ಯೋಬನ ಗ್ರಂಥ 35ನೇ ಅಧ್ಯಾಯ 7ನೇ ವಚನದಲ್ಲಿ ಹೇಳುತ್ತದೆ, ನೀನು ನೀತಿವಂತನಾಗಿದ್ದರೆ ಆತನಿಗೇನು ಕೊಟ್ಟಂತಾಯಿತು, ನಿನ್ನ ಕೈಯಿಂದ ಆತನಿಗೆ ಲಾಭವೇನು? ಇಲ್ಲವೇ ನಾನು ನೀತಿವಂತನಾಗಿದ್ದೀನಿ, ನಾನು ಪರಿಶುದ್ಧನಾಗಿದ್ದೀನಿ, ಓ ನಾನು ಪರಿಶುದ್ಧನಾಗಿ ಒಳ್ಳೆಯವನಾಗಿರೋದ್ರಿಂದ ದೇವನಿಗೇನು ಲಾಭ ಇದೆ. ಇವತ್ತು ನಿಮ್ಮ ಆತ್ಮ ನಷ್ಟಪಟ್ಟರೆ ನನಗೇನು ಲಾಭ ನೀವೇ ಹೇಳಿ. ನಿಮ್ಮ ಆತ್ಮ ನಷ್ಟಪಟ್ಟರೆ ನನಗೇನು ಲಾಭ? ಏನು ಲಾಭ ಇಲ್ಲ. ಹಾಗೇನೆ ನಿಮ್ಮ ಆತ್ಮ ನಷ್ಟಪಟ್ಟರೆ ದೇವ್ರಿಗೇನು ಲಾಭ? ದೇವ್ರಿಗೇನು ಲಾಭ ಇಲ್ಲ. ದೇವರಿಗೆ ಲಾಭ ನಷ್ಟಗಳು ಬೇಕಾಗಿಲ್ಲ, ಎಲ್ಲ ನಮಗೆ ಲಾಭ ನಷ್ಟಗಳು. ನೀತಿವಂತನಾದರೆ ನಮಗೆ ಲಾಭ. ಅದೇ ನಾವೇನಾದರೂ ಇಲ್ಲಿ ಹೇಳ್ತದೆ ಯೋಬ 35:7, ನೀನು ನೀತಿವಂತನಾಗಿದ್ದರೆ ಆತನಿಗೇನು ಕೊಟ್ಟಂತಾಯಿತು, ನಿನ್ನ ಕೈಯಿಂದ ಆತನಿಗೇನು ಲಾಭ? ಆತನಿಗೇನು ಲಾಭ ಇಲ್ಲ. ಅದರಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ, ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ಆ ತಪ್ಪಿ ಹೋದ ಮಗನಂತೆ ದೇವರ ಬಳಿಯಲ್ಲಿ ಹಿಂತಿರುಗಿ ಬರೋಣ. ನಮ್ಮ ಆತ್ಮರಕ್ಷಣೆ ನಮ್ಮ ಕೈಯಲ್ಲಿದೆ. ಪ್ರಾರ್ಥಿಸೋಣ. ಪ್ರೀತಿಯ ದೇವರೇ, ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ನಿನ್ನ ಪಾದ ಸನ್ನಿಧಿಗೆ ನಮ್ಮನ್ನು ಸಮರ್ಪಿಸುತ್ತೇವೆ. ನೀವು ನಮ್ಮ ದೇವರು, ನಮ್ಮನ್ನು ಪ್ರೀತಿಸುವಾತನು, ನಮಗೆ ಸಹಾಯ ಮಾಡುವಾತನು. ಇವತ್ತು ವಾಕ್ಯದಲ್ಲಿ ಕೇಳಿದ ಹಾಗೆ ನಾವು ಪಾಪ ಮಾಡಿದರೆ, ಕೆಟ್ಟತನ ಮಾಡಿದರೆ, ದ್ರೋಹ ಮಾಡಿದರೆ, ನಿನಗೆ ವಿರೋಧವಾಗಿ ನಡೆದರೆ ನಮಗೇ ನಷ್ಟ ಹೊರತು ನಿಮಗೇನು ನಷ್ಟ ಇಲ್ಲಪ್ಪ. ನಮಗೇ ಕಷ್ಟ ಹೊರತು ನಿಮಗೇನು ಕಷ್ಟ ಇಲ್ಲಪ್ಪ. ಆದುದರಿಂದ ದೇವರೇ, ನೀವು ಹೇಳಿದ ಈ ವಾಕ್ಯದ ಮೂಲಕವಾಗಿ ನಾವು ನಮ್ಮನ್ನೇ ದೃಢಪಡಿಸಿಕೊಂಡು ದೇವರೇ, ನಿನ್ನನ್ನು ಬಿಟ್ಟು ಓಡಿ ಹೋಗದೆ, ನಿನಗೆ ವಿರೋಧವಾಗಿ ನಡೆಯದೆ, ನಿನ್ನ ಚಿತ್ತಾನುಸಾರವಾಗಿ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಖಂಡಿತವಾಗಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಡುತ್ತೀರೆಂದು ಯಾರೆಲ್ಲ ಈ ವಾಕ್ಯವನ್ನು ಕೇಳಿ, ಹೌದು ದೇವರೇ, ನಾನು ನಿನ್ನ ಮಗಳಾಗಿ ಮಗನಾಗಿ ನಾನು ಜೀವಿಸುತ್ತೇನೆ, ಕೆಟ್ಟತನಕ್ಕೆ ಹೋಗದ ಹಾಗೆ ನಾನು ಜೀವಿಸುತ್ತೇನೆ ಎಂದು ಯಾರು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೋ ಅವರಿಗೆ ಕೃಪೆಯನ್ನು ತೋರಿಸಿ. ದೇವರೇ, ನಾವು ಕೆಟ್ಟತನದಿಂದಲೂ ದುಷ್ಟತನದಿಂದಲೂ ಪಾಪದಿಂದಲೂ ನಿಮಗೆ ಏನೂ ಮಾಡಲಿಕ್ಕಾಗುವುದಿಲ್ಲ, ನಮಗೆ ನಾವೇ ನಷ್ಟಪಡಿಸಿಕೊಳ್ಳುತ್ತೇವೆ. ಆದ್ದರಿಂದ ಈ ವಾಕ್ಯವನ್ನು ಆಲಿಸುವಂಥ ಪ್ರತಿಯೊಬ್ಬರ ಹೃದಯದಲ್ಲಿ ಅವರ ಆತ್ಮವನ್ನು ರಕ್ಷಿಸಿಕೊಳ್ಳುವಂಥ ಜವಾಬ್ದಾರಿ ಅವರ ಕೈಯಲ್ಲಿದೆ ಎಂದು ತಿಳಿದು ಕರ್ತ ನೀನು ಕೃಪೆಯನ್ನು ತೋರಿಸು. ಎಷ್ಟೋ ಆತ್ಮಗಳು ನರಕಕ್ಕೆ ಹೋಗುತ್ತಿದೆ, ಅವರನ್ನು ರಕ್ಷಿಸುವುದಕ್ಕೆ, ಸುವಾರ್ತೆಯನ್ನು ಮುಟ್ಟಿಸುವುದಕ್ಕೆ ನಮ್ಮನ್ನು ಈ ಚಾನಲನ್ನು ಆರಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ. ಈ ಚಾನಲಲ್ಲಿ ದೇವರ ವಾಕ್ಯ ನೋಡುವ ಪ್ರತಿಯೊಬ್ಬರನ್ನು, ಈ ವಾಕ್ಯಗಳನ್ನು ಪ್ರತಿನಿತ್ಯ ಶೇರ್ ಮಾಡುವಂಥವರ ಮೇಲೆಯೂ, ದೇವರೇ ಇದನ್ನು ಬೇರೆಯವರಿಗೆ ತಿಳಿಸುವುದರ ಮೇಲೆಯೂ ಇರಲಿ ಕರ್ತನೆ. ಆ ಮೂಲಕವಾಗಿ ಬೇರೆ ಆತ್ಮಗಳನ್ನು ರಕ್ಷಿಸುವುದಕ್ಕೆ ಅದು ಮಾರ್ಗವಾಗುತ್ತದೆ. ನಿನಗೆ ಸ್ತೋತ್ರ. ಇವತ್ತು ಬಂದಿರುವಂಥ ಇವರಿಗೆ ಒಳ್ಳೆಯ ಆರೋಗ್ಯವನ್ನು, ಸಮಾಧಾನವನ್ನು, ಆಶೀರ್ವಾದ ಕೃಪೆಗಳನ್ನು ಕೊಡು ಸ್ವಾಮಿ. ಅವರ ಪ್ರಯಾಣಗಳಲ್ಲಾಗಿರಲಿ, ಕೆಲಸ ಕಾರ್ಯಗಳಾಗಿರಲಿ, ಕುಟುಂಬಗಳಾಗಿರಲಿ, ನಿನ್ನ ದಿವ್ಯ ಪ್ರಸನ್ನತೆ ಇರಲಿ. ಇವರ ಕುಟುಂಬದವರು ರಕ್ಷಣೆ ಹೊಂದಿಕೊಳ್ಳಲಿ. ಇವರ ಕುಟುಂಬಕ್ಕೆ ಬೇಕಾದ ಎಲ್ಲ ಪರಲೋಕದ ಅನುಗ್ರಹಗಳು ಲಭಿಸಿಕೊಡಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ನೀವು ಉತ್ತಮನು, ಒಳ್ಳೆಯವನಾದ ದೇವರು, ಕರ್ತಾದಿ ಕರ್ತನು, ದೇವಾದಿ ದೇವನು, ಪರಿಶುದ್ಧನಾದ ಕರ್ತನು. ದೇವೇ, ನೀವೇ ನಮ್ಮ ಕುಟುಂಬಗಳನ್ನು ಕನಿಕರಿಸಿ, ನಾವು ಮಾಡುವ ಸೇವೆಗಳನ್ನು ಅನುಗ್ರಹಿಸಿ, ನಿನ್ನ ಮಹಿಮೆ ನಾವು ಕಾಣುವಂತೆ, ನಮ್ಮ ಆತ್ಮವನ್ನು ನಾವು ರಕ್ಷಣೆ ಮಾಡಿಕೊಳ್ಳುವುದಕ್ಕೆ ತಾಪತ್ರಯ ಪಡುವಂತೆ ನೀನು ನಮಗೆ ಸಹಾಯ ಮಾಡಿಕೊಡು. ಖಂಡಿತ ಈ ನಮ್ಮ ಮೊರೆಯನ್ನು ನೀವು ಆಲಿಸಿದ್ದೀರಾ, ಸದುತ್ತರವನ್ನು ಕೊಡುತ್ತೀರೆಂದು, ನಮಗೆ ಬೇಕಾದಂಥ ಎಲ್ಲ ಪರಲೋಕದ ಆಶೀರ್ವಾದಗಳನ್ನು ಅನುಗ್ರಹಿಸಿಕೊಡುತ್ತೀರೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತರೇ ನಿನಗೆ ಸ್ತೋತ್ರ. ಸಮಾಧಾನದ ಕರ್ತನು, ನಮ್ಮ ಲೋಕರಕ್ಷಕನು, ನಮ್ಮನ್ನು ಪ್ರೀತಿಸುವಾತನಾಗಿರುವ ಕರ್ತನೆ, ನಮ್ಮೊಬ್ಬೊಬ್ಬರಿಗೂ ಬೇಕಾದ ಆರೋಗ್ಯ, ಸಾಲಗಳಿಂದ ಬಿಡುಗಡೆ, ಸಮಸ್ಯೆಗಳಿಂದ ಶತ್ರುಗಳಿಂದ ಬಿಡುಗಡೆ, ಎಲ್ಲ ಜಯಗಳನ್ನು, ಎಲ್ಲ ವಿಧವಾದಂಥ ಕೃಪಾ ವರದಾನಗಳನ್ನು ಸುರಿಯ ಮಾಡಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೇ ವಂದನೆ. ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.